ವೃಶ್ಚಿಕ ರಾಶಿಯವರೇ, ಕಷ್ಟಗಳು ಎಷ್ಟು ದೊಡ್ಡದಾಗಿರುತ್ತವೆಯೋ ಅದನ್ನು ಮೀರಿ ಬರುವ ಮಹಿಮೆಯು ಅಷ್ಟೇ ದೊಡ್ಡದಾಗಿರುತ್ತದೆ. ಈ ಸಾಲು ಕೇವಲ ಒಂದು ಗಾದೆ ಮಾತಲ್ಲ, ಇದು ವೃಶ್ಚಿಕ ರಾಶಿಯವರ ಕಳೆದ 30 ತಿಂಗಳುಗಳ ಸತ್ಯವಾಗಿದೆ. ನೀವು ಹೊರಗಿನಿಂದ ಶಾಂತವಾಗಿ ಕಾಣುವವರು, ಆದರೆ ನಿಮ್ಮೊಳಗೆ ಭಾವನೆಗಳ ಜ್ವಾಲಾಮುಖಿಯನ್ನು ಹೊತ್ತು ನಡೆಯುವವರು. ಶನಿಯ ಧೈರ್ಯ, ಅದೃಷ್ಟಮ ಮತ್ತು ಅಷ್ಟಮ ಶನಿ ಪ್ರಭಾವ ಮತ್ತು ಕಳೆದ 2.5 ವರ್ಷಗಳ ಹೋರಾಟವು ನಿಮ್ಮನ್ನು ಒಡೆದಿದೆ ಮತ್ತು ಪರೀಕ್ಷಿಸಿದೆ ಎಂದು ನನಗೆ ತಿಳಿದಿದೆ. ಆದರೆ ಈಗ ಆ ಪರೀಕ್ಷೆಯು ಮುಗಿಯುತ್ತಿದೆ. 2026ರ ಅತ್ಯಂತ ಪ್ರಮುಖ ಜ್ಯೋತಿಷ್ಯ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಗ್ರಹಗಳ ಚಲನೆಯು ಸ್ಪಷ್ಟವಾದ ಸೂಚನೆಯನ್ನು ನೀಡುತ್ತಿದೆ. 2026 ನಿಮ್ಮ ಜೀವನದ ಕೇವಲ ಒಂದು ಹೊಸ ವರ್ಷವಲ್ಲ, ಬದಲಿಗೆ ಇದು ಕರ್ಮಗಳ ಹೊಸ ತಿರುವು ಆಗಿದೆ. ಇದು ನಿಮ್ಮ ಕಳೆದ 10 ವರ್ಷಗಳ ಹೋರಾಟದ ಲೆಕ್ಕವನ್ನು ಬಡ್ಡಿ ಸಮೇತ ನಿಮಗೆ ಹಿಂತಿರುಗಿಸುವ ವರ್ಷವಾಗಿದೆ. ಆದರೆ ಎಚ್ಚರದಿಂದಿರಿ, ಈ ಗೆಲುವು ನಿಮಗೆ ತಟ್ಟೆಯಲ್ಲಿ ಬಡಿಸಿ ಸಿಗುವುದಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಯಾವುದೇ ಸಾಮಾನ್ಯ ಭವಿಷ್ಯವಾಣಿಯನ್ನಲ್ಲ, ಬದಲಿಗೆ ಮುಂಬರುವ 12 ತಿಂಗಳುಗಳ ಒಂದು ಅಚಲವಾದ ರಣತಂತ್ರವನ್ನು ನೀಡಲಿದ್ದೇವೆ. ವರ್ಷದ ಆರಂಭದಲ್ಲಿ ರೂಪುಗೊಳ್ಳುತ್ತಿರುವ ಒಂದು ಅಪರೂಪದ ಯೋಗವು ನಿಮಗೆ ಹಣವನ್ನಂತೂ ನೀಡುತ್ತದೆ, ಆದರೆ ನಿಮ್ಮ ಆಪ್ತರನ್ನು ನಿಮ್ಮಿಂದ ಹೇಗೆ ದೂರ ಮಾಡಬಹುದು ಎಂಬುದನ್ನು ನಾವು ತಿಳಿಯಲಿದ್ದೇವೆ.
ಜೂನ್ನಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ಅದೃಷ್ಟಕ್ಕಾಗಿ ತರುತ್ತಿರುವ ಆ ಅಮೃತ ವರ್ಷದ ಲಾಭವನ್ನು ಪಡೆಯಲು ಏಪ್ರಿಲ್ ತಿಂಗಳಲ್ಲಿ ನೀವು ಯಾವ ನಂಬಿಕೆದ್ರೋಹದಿಂದ ಪಾರಾಗಬೇಕು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಲಿದ್ದೇವೆ. ನೀವು 2026ರಲ್ಲಿ ಕೇವಲ ಜೀವನ ನಡೆಸುವುದಲ್ಲದೆ ಆಳ್ವಿಕೆ ನಡೆಸಲು ಬಯಸುವುದಾದರೆ ಈ ವಿಡಿಯೋದ ಒಂದು ಕ್ಷಣವನ್ನೂ ಬಿಡುವ ತಪ್ಪನ್ನು ಮಾಡಬೇಡಿ. ಬನ್ನಿ, ಬ್ರಹ್ಮಾಂಡದ ಈ ಆಟವನ್ನು ಅರ್ಥಮಾಡಿಕೊಳ್ಳೋಣ. ಸ್ನೇಹಿತರೆ, ಯಾವುದೇ ವರ್ಷದ ಭವಿಷ್ಯವಾಣಿಯನ್ನು ಅರ್ಥಮಾಡಿಕೊಳ್ಳಲು ಗ್ರಹಗಳು ನಿಮಗಾಗಿ ಹಾಸಿರುವ ಚದುರಂಗದ ಆಟವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. 2026ರಲ್ಲಿ ಮೂರು ಪ್ರಮುಖ ಗ್ರಹಗಳ ಗೋಚಾರ ಬದಲಾವಣೆಗಳು ಆಗುತ್ತಿವೆ. ಇವು ನೇರವಾಗಿ ವೃಶ್ಚಿಕ ರಾಶಿಯ ಅದೃಷ್ಟದ ಮೇಲೆ ಪ್ರಭಾವ ಬೀರುತ್ತವೆ. ಮೊದಲ ಮತ್ತು ಅತಿ ದೊಡ್ಡ ಸುದ್ದಿ. ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ: 2 ಜೂನ್ 2026. ಇದು ದಾಳಗಳು ಬದಲಾಗುವ ದಿನ. ದೇವಗುರು ಬೃಹಸ್ಪತಿ ತಮ್ಮ ಉಚ್ಚ ರಾಶಿಯಾದ ಕರ್ಕಾಟಕವನ್ನು ಪ್ರವೇಶಿಸುತ್ತಾರೆ. ವೃಶ್ಚಿಕ ರಾಶಿಯವರಿಗೆ ಗುರು ನಿಮ್ಮ ಭಾಗ್ಯಸ್ಥಾನ, ಅಂದರೆ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಜ್ಯೋತಿಷ್ಯದ ಸಿದ್ಧಾಂತವೆಂದರೆ, ಯಾವಾಗ ಭಾಗ್ಯದ ಮನೆಯಲ್ಲಿ ಉಚ್ಚ ಗುರು ಕುಳಿತುಕೊಳ್ಳುತ್ತಾರೋ ಅದು ಪರುಷಮಣಿಯಂತೆ ಕೆಲಸ ಮಾಡುತ್ತದೆ. ನೀವು ಮಣ್ಣನ್ನು ಮುಟ್ಟಿದರೂ ಅದು ಚಿನ್ನವಾಗುತ್ತದೆ. ಇದೊಂದು ದ್ವಿಗುಣ ಶಕ್ತಿಯ ಸ್ಥಿತಿಯಾಗಿರುತ್ತದೆ. ಅಲ್ಲಿ ನಿಮ್ಮ ಪರಿಶ್ರಮ ಮತ್ತು ದೇವರ ಕೃಪೆ ಒಟ್ಟಾಗಿ ಕೆಲಸ ಮಾಡುತ್ತವೆ.
ಜೂನ್ ನಂತರದ ಸಮಯವು ನಿಮ್ಮ ಮುಂದಿನ ಪೀಳಿಗೆಗಳಿಗೆ ಆಸ್ತಿಯನ್ನು ನಿರ್ಮಿಸುವ ಸಮಯವಾಗಿದೆ. ಇದರ ನಂತರ 2026ರಲ್ಲಿ ಶನಿದೇವ ತನ್ನ ಸ್ಥಾನದಲ್ಲಿ ಸ್ಥಿರವಾಗಿರುವುದು ನಿಮಗೆ ಒಂದು ವರದಾನವಾಗಿದೆ. ಅವರು ವರ್ಷವಿಡೀ ಮೀನರಾಶಿಯಲ್ಲಿ, ಅಂದರೆ ನಿಮ್ಮ ಐದನೇ ಮನೆಯಲ್ಲಿ ಇರುತ್ತಾರೆ. ಜ್ಯೋತಿಷ್ಯದಲ್ಲಿ ಒಂದು ಸೂತ್ರವಿದೆ: ಸ್ಥಾನವೃದ್ಧಿಕರೋ ಶನಿ. ಐದನೇ ಮನೆಯು ಬುದ್ಧಿ, ವಿವೇಕ ಮತ್ತು ಸುಲಭ ಗಳಿಕೆಯದ್ದಾಗಿದೆ. ಶನಿ ಇಲ್ಲಿ ಕುಳಿತು ನಿಮಗೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತಿದ್ದಾರೆ. ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ಶಿಸ್ತನ್ನು ಸರಿಯಾಗಿ ಬಳಸಿದರೆ ಹಣದ ಹರಿವು ನಿಲ್ಲುವುದಿಲ್ಲ.
ಆದರೆ ಶನಿ ಇಲ್ಲಿ ಒಂದು ಜರಡಿಯನ್ನು ಸಹ ಹಾಕುತ್ತಿದ್ದಾರೆ. ಯಾವ ಸಂಬಂಧಗಳು ಅಥವಾ ಜನರು ನಿಮ್ಮ ಜೀವನದಲ್ಲಿ ನಕಲಿಯಾಗಿದ್ದಾರೋ ಅವರು 2026ರಲ್ಲಿ ನಿಮ್ಮೊಂದಿಗೆ ಮುಂದೆ ಸಾಗಲು ಸಾಧ್ಯವಾಗುವುದಿಲ್ಲ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ರಾಹು ವರ್ಷದ ಬಹುಪಾಲು ನಿಮ್ಮ ನಾಲ್ಕನೇ ಮನೆಯ ಮೇಲೆ ಪ್ರಭಾವ ಬೀರುತ್ತಾರೆ. ಇದೊಂದು ಅಪಾಯದ ಸಂಕೇತ. ಫೆಬ್ರವರಿ ಮತ್ತು ಮೇ ನಡುವೆ ಇದು ನಿಮ್ಮ ಕೌಟುಂಬಿಕ ಸುಖ ಮತ್ತು ತಾಯಿಯ ಆರೋಗ್ಯದ ಮೇಲೆ ಪೆಟ್ಟು ನೀಡಬಹುದು. ರಾಹು ಇಲ್ಲಿ ನಿಮಗೆ ಮಾನಸಿಕ ಅಶಾಂತಿ ಮತ್ತು ಎದೆ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಿಸಿದ ತೊಂದರೆಗಳನ್ನು ನೀಡಬಹುದು. ಇಲ್ಲಿ ನೀವು ವಿಶೇಷವಾಗಿ ಎಚ್ಚರದಿಂದಿರಬೇಕಾದ ಅವಶ್ಯಕತೆ ಇದೆ. ಈಗ ವರ್ಷದ ಆರಂಭದ ಬಗ್ಗೆ ಮಾತನಾಡೋಣ. ವರ್ಷದ ಆರಂಭವು ಚತುರ್ವರ್ಗಿ ಯೋಗ ಎಂದು ಕರೆಯಲ್ಪಡುವ ಒಂದು ಅಪರೂಪದ ಸಂಯೋಗದೊಂದಿಗೆ ಆಗುತ್ತಿದೆ.
ಮಂಗಳ, ಸೂರ್ಯ, ಶುಕ್ರ ಮತ್ತು ಬುಧ
ಈ ನಾಲ್ಕು ಶಕ್ತಿಶಾಲಿ ಗ್ರಹಗಳು ನಿಮ್ಮ ಧನಭಾವದಲ್ಲಿ ಒಟ್ಟಿಗೆ ಕುಳಿತಿವೆ. ಇದರ ನೇರ ಅರ್ಥ ದೊಡ್ಡ ಪ್ರಮಾಣದಲ್ಲಿ ಹಣದ ಆಗಮನ. ಹಣ ಬರುತ್ತದೆ ಮತ್ತು ಸಾಕಷ್ಟು ಬರುತ್ತದೆ. ಆದರೆ ಇಲ್ಲಿ ಒಂದು ತೊಡಕಿದೆ. ಸೂರ್ಯ ಮತ್ತು ಮಂಗಳನಂತಹ ಉಷ್ಣ ಗ್ರಹಗಳು ಧನಭಾವದಲ್ಲಿ ಕುಳಿತಾಗ ಅವು ಮಾತಿನಲ್ಲಿ ಕಹಿ ಮತ್ತು ಅಹಂಕಾರವನ್ನು ತುಂಬುತ್ತವೆ. ಈಗ ನಾವು ನೀವು ಕಾಯುತ್ತಿರುವ ಭಾಗಕ್ಕೆ ಬರೋಣ. ಬನ್ನಿ, ಜನವರಿಯಿಂದ ಡಿಸೆಂಬರ್ವರೆಗಿನ ಪ್ರಯಾಣವನ್ನು ಮಾಡೋಣ. ಯಾವಾಗ ಆಕ್ಸಲರೇಟರ್ ಒತ್ತಬೇಕು ಮತ್ತು ಯಾವಾಗ ಬ್ರೇಕ್ ಹಾಕಬೇಕು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಜನವರಿ 2026ರ ಆರಂಭವು ಒಂದು ತಣ್ಣನೆಯ ಎಂಜಿನ್ ನಂತೆ ಇರುತ್ತದೆ. ಚಳಿಗಾಲದಲ್ಲಿ ಗಾಡಿಯನ್ನು ಸ್ಟಾರ್ಟ್ ಮಾಡಲು ಸಮಯ ತೆಗೆದುಕೊಳ್ಳುವಂತೆ ಜನವರಿಯಲ್ಲಿ ನೀವು ತುಂಬಾ ಕಷ್ಟಪಡುತ್ತಿದ್ದೀರಿ, ಆದರೆ ಗಾಡಿ ಮುಂದೆ ಸಾಗುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ಆದರೆ ಭಯಪಡಬೇಡಿ. ಅಕಸ್ಮಾತ್ ಧನ ಲಾಭ ಯೋಗವಿದೆ. ಈ ಹಣವು ಯಾವುದಾದರೂ ಹಳೆಯ ಹೂಡಿಕೆ ಅಥವಾ ನಿಂತು ಹೋದ ಕೆಲಸದಿಂದ ಬರಬಹುದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಬೌದ್ಧಿಕ ಬೆಳವಣಿಗೆಯದ್ದಾಗಿದೆ. ಯಾವುದಾದರೂ ಪರೀಕ್ಷೆ ಇದ್ದರೆ ಯಶಸ್ಸು ಖಚಿತ. ಸಂಬಂಧಗಳಲ್ಲಿ ದಂಪತಿಗಳ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ, ಆದರೆ ಮಾತಿನ ಮೇಲೆ ನಿಯಂತ್ರಣವಿರಬೇಕು.
ಈಗ ಸ್ವಲ್ಪ ಜಾಗರೂಕರಾಗಿರಿ. ಫೆಬ್ರವರಿ 2026 ಈ ತಿಂಗಳು ಒಂದು ಎಚ್ಚರಿಕೆಯ ಗಂಟೆ. ರಾಹುವಿನ ಸಂಪೂರ್ಣ ಪ್ರಭಾವ ನಿಮ್ಮ ನಾಲ್ಕನೇ ಮನೆಯ ಮೇಲಿದೆ. ಇದರ ಪರಿಣಾಮವೇನು? ಮೊದಲನೇದಾಗಿ ಆರೋಗ್ಯ. ನಿಮ್ಮ ಎದೆ, ಶ್ವಾಸಕೋಶ ಮತ್ತು ಹೃದಯದ ಆರೋಗ್ಯದ ಬಗ್ಗೆ ಗಮನಹರಿಸಬೇಕು.
ಉಸಿರಾಟದಲ್ಲಿ ಸ್ವಲ್ಪ ತೊಂದರೆಯಾದರೂ ಅದನ್ನು ನಿರ್ಲಕ್ಷಿಸಬೇಡಿ. ಎರಡನೆಯದಾಗಿ ಕೌಟುಂಬಿಕ ಜೀವನ. ಮನೆಯಲ್ಲಿ ಕಾರಣವಿಲ್ಲದೆ ಜಗಳಗಳು ಆಗಬಹುದು. ತಾಯಿಯವರ ಆರೋಗ್ಯ ಹಠಾತ್ತನೆ ಹದಗೆಡಬಹುದು. ಇದರಿಂದ ನೀವು ಒತ್ತಡಕ್ಕೆ ಒಳಗಾಗಬಹುದು. ಫೆಬ್ರವರಿಯ ಮೂಲಮಂತ್ರವೆಂದರೆ ಪ್ರತಿಕ್ರಿಯಿಸಬೇಡಿ, ಶಾಂತಿಯನ್ನು ಕಾಪಾಡಿಕೊಳ್ಳಿ. ಮಾರ್ಚ್ ಬರುತ್ತಿದ್ದಂತೆ ಪರಿಸ್ಥಿತಿ ಸುಧಾರಿಸಲು ಪ್ರಾರಂಭಿಸುತ್ತದೆ. ಜನವರಿ ಮತ್ತು ಫೆಬ್ರವರಿಯಲ್ಲಿ ಅಂಟಿಕೊಂಡಿದ್ದ ಕೆಲಸಗಳು ಮಾರ್ಚ್ನಲ್ಲಿ ಪೂರ್ಣಗೊಳ್ಳುತ್ತವೆ. ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ ಮತ್ತು ಪಿತ್ರಾರ್ಜಿತ ಆಸ್ತಿಯ ವಿವಾದಗಳು ಬಗೆಹರಿಯಲು ಪ್ರಾರಂಭಿಸುತ್ತವೆ. ಇಲ್ಲಿ ಒಂದು ವಿಶೇಷ ಯೋಗವು ರೂಪುಗೊಳ್ಳುತ್ತಿದೆ. ಎಂಟನೇ ಮನೆಯಲ್ಲಿ ಗುರುವಿನ ಪ್ರಭಾವ. ಇದರರ್ಥ ನಿಮಗೆ ಗುಪ್ತಧನ ಅಥವಾ ಹಠಾತ್ ದೊಡ್ಡ ಧನ ಲಾಭವಾಗಬಹುದು. ಇದು ಷೇರು ಮಾರುಕಟ್ಟೆ ಅಥವಾ ವಿಮೆಯ ಹಣವಾಗಿರಬಹುದು.
ಆದರೆ ಒಂದು ಸಲಹೆ, ಮಾರ್ಚ್ನಲ್ಲಿ ದೂರದ ಪ್ರಯಾಣವನ್ನು ತಪ್ಪಿಸಿ, ಇದು ಕಷ್ಟಕರವಾಗಬಹುದು.
ಸ್ನೇಹಿತರೆ, ನಾನು ನಿಮ್ಮನ್ನು ಹೆದರಿಸಲು ಬಯಸುವುದಿಲ್ಲ. ಆದರೆ ಮುಂಬರುವ ಹೊಂಡಗಳ ಬಗ್ಗೆ ಮುಂಚಿತವಾಗಿ ತಿಳಿಸುವುದು ಜ್ಯೋತಿಷ್ಯದ ಕೆಲಸವಾಗಿದೆ. ಏಪ್ರಿಲ್ 2026ರ ಥೀಮ್ ನಂಬಿಕೆ ದ್ರೋಹ. ನಿಮ್ಮ ರಹಸ್ಯಗಳು ಸೋರಿಕೆಯಾಗಬಹುದು. ಮತ್ತು ಇದನ್ನು ಲೀಕ್ ಮಾಡುವವರು ಯಾರು? ನಿಮ್ಮ ಬಹಳ ಹತ್ತಿರವಿರುವ ಯಾರಾದರೂ, ನಿಮ್ಮ ಒಳವಲಯದವರು, ಬಿಸ್ನೆಸ್ ಪಾಲುದಾರರು ನಿಮ್ಮ ಬೆನ್ನ ಹಿಂದೆ ಆಟವಾಡಬಹುದು, ಅಥವಾ ಯಾರಾದರೂ ಸ್ನೇಹಿತರು ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಎಲ್ಲರಿಗೂ ಹೇಳಬಹುದು. ಆದ್ದರಿಂದ ಏಪ್ರಿಲ್ನಲ್ಲಿ ನನ್ನ ಒಂದೇ ಸಲಹೆ, ಯಾರನ್ನೂ ನಂಬಬೇಡಿ. ನಿಮ್ಮ ಪಾಸ್ವರ್ಡ್ಗಳು, ಲಾಕರ್ ಕೀಲಿಗಳು ಮತ್ತು ನಿಮ್ಮ ಮನಸ್ಸಿನ ಮಾತುಗಳನ್ನು ಕೇವಲ ನಿಮ್ಮಲ್ಲಿಯೇ ಇಟ್ಟುಕೊಳ್ಳಿ. ಆದರೆ ಒಳ್ಳೆಯ ವಿಷಯವೇನೆಂದರೆ ಆರ್ಥಿಕವಾಗಿ ಏಪ್ರಿಲ್ ಅದ್ಭುತವಾಗಿರುತ್ತದೆ. ಆಕಸ್ಮಿಕ ಲಾಭದ ಯೋಗವಿದೆ. ವಿದ್ಯಾರ್ಥಿಗಳಿಗೂ ಇದು ಸುವರ್ಣ ತಿಂಗಳು. ಮೇ ತಿಂಗಳು ಸ್ವಲ್ಪ ಭಾರವಾಗಿರುತ್ತದೆ. ಒಂದೆಡೆ ಗ್ರಹಣದ ಪ್ರಭಾವ, ಮತ್ತೊಂದೆಡೆ ರಾಹು. ನಿಮ್ಮ ಮನಸ್ಸಿನಲ್ಲಿ ತುಂಬಾ ಭ್ರಮೆ ಇರುತ್ತದೆ. ಉದ್ಯೋಗ ಬದಲಾಯಿಸಬೇಕೇ ಅಥವಾ ಬೇಡವೇ, ಸಂಬಂಧವನ್ನು ಉಳಿಸಿಕೊಳ್ಳಬೇಕೇ ಅಥವಾ ಮುರಿಯಬೇಕೇ ಎಂದು ನಿರ್ಧರಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ಈ ಸಮಯದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ತಪ್ಪು ಎಂದು ಸಾಬೀತಾಗಬಹುದು, ಏಕೆಂದರೆ ನಿಮ್ಮ ತೀರ್ಪು ಮಸುಕಾಗಿರುತ್ತದೆ.
ಆದಾಗ್ಯೂ ಈ ತಿಂಗಳು ಶತ್ರುಹಂತ ಯೋಗ ಸಹ ರೂಪುಗೊಳ್ಳುತ್ತಿದೆ. ಅಂದ್ರೆ ನಿಮ್ಮ ಶತ್ರುಗಳು ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ, ಆದರೆ ಅವರು ಪ್ರಯತ್ನವನ್ನಂತೂ ಖಂಡಿತವಾಗಿಯೂ ಮಾಡುತ್ತಾರೆ. ನೀವು ನಿಮ್ಮ ಕೋಪ ಮತ್ತು ಅತಿಯಾದ ಆಲೋಚನೆಯನ್ನು ನಿಯಂತ್ರಿಸಬೇಕು. ಮತ್ತು ನಂತರ ಬರುತ್ತದೆ ಆ ತಿಂಗಳು. ಇದಕ್ಕಾಗಿ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರು ಕಾಯಲೇಬೇಕು. 2 ಜೂನ್ 2026 ದೇವಗುರು ಬೃಹಸ್ಪತಿಯು ಕರ್ಕಾಟಕ ರಾಶಿಗೆ ಪ್ರವೇಶಿಸುವ ಸಮಯ. ಸ್ನೇಹಿತರೆ, ಇಲ್ಲಿಂದ ನಿಮ್ಮ ನಿಜವಾದ ಸಿನಿಮಾ ಪ್ರಾರಂಭವಾಗುತ್ತದೆ. ಇದನ್ನು ತಿರುವು ಎಂದು ಕರೆಯಲಾಗಿದೆ. ನಿಮಗೆ ತೊಂದರೆ ನೀಡುತ್ತಿದ್ದ ಕಾಯಿಲೆಗಳು ಮಾಯವಾಗಲು ಪ್ರಾರಂಭಿಸುತ್ತವೆ. ಸಿಕ್ಕಿ ಹಾಕಿಕೊಂಡಿದ್ದ ಹಣ ಬರಲಾರಂಭಿಸುತ್ತದೆ. ಸಮಾಜದಲ್ಲಿ ಇದ್ದ ಅಪಮಾನ ಅಥವಾ ಅವಮಾನದ ಭಯ ಈಗ ಗೌರವ ಮತ್ತು ಪ್ರತಿಷ್ಠೆಯಾಗಿ ಬದಲಾಗುತ್ತದೆ. ಜೂನ್ ತಿಂಗಳು ನಿಮ್ಮ ವ್ಯಕ್ತಿತ್ವದಲ್ಲಿ ಎಂತಹ ಆಕರ್ಷಣೆಯನ್ನು ತರುತ್ತದೆ ಅಂದರೆ ಜನರು ನಿಮ್ಮ ಮಾತನ್ನು ಕೇಳಲು ಅನಿವಾರ್ಯವಾಗಿ ಬಯಸುತ್ತಾರೆ. ಜುಲೈನಲ್ಲಿ ನೀವು ಅನುಭವಿಸುವಿರಿ ಏನೆಂದರೆ ಏಪ್ರಿಲ್ನಲ್ಲಿ ಸಿಕ್ಕ ದ್ರೋಹಗಳು ನಿಮ್ಮನ್ನು ಮುರಿಯಲಿಲ್ಲ, ಬದಲಿಗೆ ಬಲಶಾಲಿಯಾಗಿಸಿವೆ. ಈ ತಿಂಗಳ ಥೀಮ್ ಗಳಿಕೆಗಿಂತ ಕಲಿಕೆ. ಈ ಸಮಯದಲ್ಲಿ ನಿಮ್ಮ ಕೌಶಲ್ಯಗಳ ಮೇಲೆ ಕೆಲಸ ಮಾಡಿ. ಯಾವುದಾದರೂ ಹೊಸ ಕೋರ್ಸ್ ಮಾಡಿ, ಹೊಸದನ್ನು ಕಲಿಯಿರಿ. ಹಣವಂತೂ ಬರುತ್ತದೆ, ಆದರೆ ಈ ತಿಂಗಳು ಜ್ಞಾನ ಹೆಚ್ಚು ಮುಖ್ಯವಾಗಿದೆ.
ಆಗಸ್ಟ್ 2026 ಇದು ಈ ವರ್ಷದ ಅತ್ಯಂತ ಶಕ್ತಿಶಾಲಿ ತಿಂಗಳು. ಯಾಕೆ? ಯಾಕೆಂದರೆ ನಿಮ್ಮ ಲಗ್ನಾಧಿಪತಿ ಮಂಗಳ ಒಂದು ವಿಶೇಷ ಸ್ಥಿತಿಗೆ ಬಂದು ನೀಚಭಂಗ ರಾಜಯೋಗವನ್ನ ರೂಪಿಸುತ್ತಿದ್ದಾರೆ. ಇದನ್ನು ರಾಯಲ್ ಸಕ್ಸಸ್ ಎಂದು ಕರೆಯುತ್ತಾರೆ. ಇದು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ.
ನೀವು ಯಾವುದೇ ಹೊಸ ಕಾರ್ಖಾನೆ ಹಾಕಲು ಬಯಸಿದರೆ, ಹೊಸ ಬಿಸ್ನೆಸ್ ಪ್ರಾರಂಭಿಸಲು ಬಯಸಿದರೆ ಅಥವಾ ಆಮದು ರಫ್ತು ಕೆಲಸ ಮಾಡಲು ಬಯಸಿದರೆ ಆಗಸ್ಟ್ಗಿಂತ ಉತ್ತಮ ಸಮಯ ಇನ್ನೊಂದಿಲ್ಲ. ಹಳೆಯ ಶತ್ರುಗಳು ಮತ್ತು ಹಳೆಯ ಕೆಟ್ಟ ಕನಸುಗಳು ಹಿಂತಿರುಗಬಹುದು, ಆದರೆ ಇದು ಕೇವಲ ಒಂದು ಕಾಸ್ಮಿಕ್ ಪರೀಕ್ಷೆ. ನೀವು ಸುಲಭವಾಗಿ ಗೆಲ್ಲುತ್ತೀರಿ. ಸೆಪ್ಟೆಂಬರ್ನಲ್ಲಿ ಅದೃಷ್ಟ 100% ನಿಮ್ಮೊಂದಿಗಿದೆ. ಈ ಸಮಯ ನಿಂತು ಹೋದ ಹಣವನ್ನು ಹಿಂತಿರುಗಿ ತರುವ ಸಮಯವಾಗಿದೆ. ಯಾರಾದರೂ ನಿಮ್ಮಿಂದ ಸಾಲ ಪಡೆದು ಹಿಂತಿರುಗಿಸದಿದ್ದರೆ ಸೆಪ್ಟೆಂಬರ್ನಲ್ಲಿ ಅವರ ಬಳಿ ಕಟ್ಟುನಿಟ್ಟಾಗಿ ಕೇಳಿ. ಹಣ ಹಿಂತಿರುಗಿ ಸಿಗುವ ಪೂರ್ಣ ಯೋಗವಿದೆ. ವರ್ಷಗಳಿಂದ ಅಂಟಿಕೊಂಡಿದ್ದ ಸರ್ಕಾರಿ ಕೆಲಸಗಳು ಈ ತಿಂಗಳು ಕ್ಲಿಯರ್ ಆಗುತ್ತವೆ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ಆದರೆ ಒಂದು ಎಚ್ಚರಿಕೆ, ಅಸೂಯೆಯಿಂದ ದೂರವಿರಿ. ಬೇರೆಯವರ ಏಳಿಗೆಯನ್ನು ಕಂಡು ಉರಿಯುವುದು ನಿಮ್ಮ ಅದೃಷ್ಟವನ್ನು ನಿರ್ಬಂಧಿಸಬಹುದು. ಅಕ್ಟೋಬರ್ ಬರುತ್ತಿದ್ದಂತೆ ಜೀವನ ಹಳಿಗೆ ಬಂದಿರುವುದನ್ನು ನೀವು ಕಾಣುವಿರಿ. ನಿಮ್ಮ ಯಾವುದಾದರೂ ಬಹಳ ದೊಡ್ಡ ಮನದಾಸೆ ಈ ತಿಂಗಳು ಈಡೇರುತ್ತದೆ. ಆದರೆ ಎಚ್ಚರ, ಅಕ್ಟೋಬರ್ನಲ್ಲಿ ನೀವು ಬೇರೆಯವರ ಜಗಳಗಳಲ್ಲಿ ತಲೆ ಹಾಕಬಾರದು.
ಸಾಕ್ಷಿಯಾಗಬೇಡಿ, ಇಲ್ಲದಿದ್ದರೆ ತೊಂದರೆ ಮೈಮೇಲೆ ಬರುತ್ತದೆ.
ಕುಟುಂಬದಲ್ಲಿ ಅಣ್ಣ ತಮ್ಮಂದಿರೊಂದಿಗಿನ ಸಂಬಂಧಗಳು ತುಂಬಾ ಮಧುರವಾಗುತ್ತವೆ. ನವೆಂಬರ್ನಲ್ಲಿ ರಾಹು ತಮ್ಮ ರಾಶಿಯನ್ನು ಬದಲಾಯಿಸಿ ಮಕರ ರಾಶಿಗೆ ಹೋಗುತ್ತಾರೆ. ಇದರ ನೇರ ಪರಿಣಾಮ ನಿಮ್ಮ ವೃತ್ತಿಜೀವನದ ಮೇಲೆ ಬೀಳುತ್ತದೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ವೇಗ ತುಂಬಾ ಹೆಚ್ಚಾಗುತ್ತದೆ. ದೊಡ್ಡ ಸರ್ಕಾರಿ ಗುತ್ತಿಗೆಗಳು ಅಥವಾ ಟೆಂಡರ್ಗಳು ಸಿಗುವ ಸಾಧ್ಯತೆ ಇದೆ. ನೀವು ಬಿಸ್ನೆಸ್ನಲ್ಲಿದ್ದರೆ ಯಾವುದೋ ದೊಡ್ಡ ಆರ್ಡರ್ ನಿಮಗಾಗಿ ಕಾಯುತ್ತಿದೆ. ಮತ್ತು ವರ್ಷದ ಅಂತ್ಯ, ಅಂದರೆ ಡಿಸೆಂಬರ್, ಫಲಪ್ರಾಪ್ತಿಯ ಸಮಯವಾಗಿದೆ. ನೀವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರೆ ಡಿಸೆಂಬರ್ ವೇಳೆಗೆ ನೀವು ನಿಮ್ಮ ಹೊಸ ಮನೆಯಲ್ಲಿರಬಹುದು. ಹಳೆಯ ಗಾಡಿಯನ್ನು ಓಡಿಸುತ್ತಿದ್ದರೆ ಹೊಸ ಗಾಡಿ ಮನೆಯ ಹೊರಗೆ ನಿಂತಿರುತ್ತದೆ. ಮತ್ತು ಅತ್ಯಂತ ಮುಖ್ಯವಾದದ್ದು ಸಂಬಂಧಗಳು. ಅಕ್ಟೋಬರ್ನಿಂದ ಡಿಸೆಂಬರ್ ನಡುವೆ ವಿವಾಹದ ಪ್ರಬಲ ಯೋಗವಿದೆ. ನೀವು ಒಂಟಿಯಾಗಿದ್ದರೆ ಮದುವೆ ಮಂಗಳವಾದ್ಯಗಳು ಮೊಳಗಬಹುದು. ನೀವು ವಿವಾಹಿತರಾಗಿದ್ದರೆ ಸಂತಾನ ಭಾಗ್ಯದ ಸಿಹಿ ಸುದ್ದಿ ಸಿಗಬಹುದು. 2026ರ ಅಂತ್ಯವು ಒಬ್ಬ ವಿಜೇತನಂತೆ ಇರುತ್ತದೆ. ನಾವು ತಿಂಗಳುಗಳ ಪ್ರಯಾಣವನ್ನು ಮಾಡಿದ್ದೇವೆ. ಈಗ ಜೀವನದ ನಾಲ್ಕು ಮುಖ್ಯ ಸ್ತಂಭಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ, ಏಕೆಂದರೆ ದತ್ತಾಂಶಗಳಲ್ಲಿ ಕೆಲವು ಸೂಕ್ಷ್ಮವಾದ ಎಚ್ಚರಿಕೆಗಳು ಅಡಗಿವೆ.
ಮೊದಲನೇದಾಗಿ ಹಣ ಮತ್ತು ಆಸ್ತಿ. ವೃಶ್ಚಿಕ ರಾಶಿಯವರೇ, 2026ಕ್ಕೆ ಹಣದ ಒಂದು ಗೋಲ್ಡನ್ ರೂಲ್ ಬರೆದಿಟ್ಕೊಳ್ಳಿ. ಹಣ ನಿರಂತರವಾಗಿ ಬರುತ್ತದೆ, ಆದರೆ ಅದು ಅಷ್ಟೇ ವೇಗವಾಗಿ ಹೋಗುತ್ತದೆ ಕೂಡ. ನಿಮಗೆ ಒಂದು ವಿಶೇಷ ಎಚ್ಚರಿಕೆ ನೀಡಲಾಗಿದೆ. ನಗದು ಕೂಡಿಸಿ ಇಡಬೇಡಿ. ನೀವು ಬ್ಯಾಂಕ್ನಲ್ಲಿ ಹಣ ಜಮಾ ಮಾಡಿದ್ರೆ ಅದು ಯಾವುದಾದರೂ ಖರ್ಚಿನಲ್ಲಿ ಹೊರಟು ಹೋಗುತ್ತದೆ. ಇದಕ್ಕೆ ಉಪಾಯವೆಂದರೆ ಹಣ ಬಂದ ತಕ್ಷಣ ಅದನ್ನು ಆಸ್ತಿಯಾಗಿ ಪರಿವರ್ತಿಸಿ. ಚಿನ್ನ ಖರೀದಿಸಿ, ಜಮೀನಿನ ಕಂತು ಕಟ್ಟಿ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹಾಕಿ. ಲಿಕ್ವಿಡ್ ಕ್ಯಾಶ್ ಅನ್ನು ಖಾಲಿ ಮಾಡಿ. ಇನ್ನೊಂದು ವಿಷಯ,
ಇನ್ನೊಂದು ವಿಷಯ, ವರ್ಷದ ಕೊನೆಯಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯ ದೊಡ್ಡ ಪಾಲು ಸಿಗಬಹುದು. ಅದು ಕೂಡ ಯಾವುದೇ ಜಗಳವಿಲ್ಲದೆ. ವೃತ್ತಿ ಜೀವನದಲ್ಲಿ 2026 ಸ್ವಯಂಚಾಲಿತ ವರ್ಷವಾಗಿದೆ. ಯಾರು ಎಐ, ಟೆಕ್ ಅಥವಾ ಕೆಲಸ ಆಟೋಮ್ಯಾಟಿಕ್ ಆಗಿ ನಡೆಯುವ ಬಿಸ್ನೆಸ್ನಲ್ಲಿದ್ದಾರೋ ಅವರು ಸಾಕಷ್ಟು ಹಣ ಗಳಿಸುತ್ತಾರೆ. ಉದ್ಯೋಗಸ್ಥರಿಗೆ ಏಪ್ರಿಲ್ನಿಂದ ಡಿಸೆಂಬರ್ ಸಮಯವು ಬಡ್ತಿ ಮತ್ತು ಹೊಸ ಕೆಲಸದ ಸಮಯವಾಗಿದೆ. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸುವವರಿಗೂ ನಕ್ಷತ್ರಗಳು ಉತ್ತುಂಗದಲ್ಲಿವೆ. ಆದರೆ ಬಿಸ್ನೆಸ್ನಲ್ಲಿ ಪಾಲುದಾರಿಕೆ ಮಾಡುವ ಮೊದಲು 100 ಬಾರಿ ಯೋಚಿಸಿ. ನೀವು ನಿಮ್ಮ ಪಾಲುದಾರರ ಮೇಲೆ ಯಾವಾಗಲೂ ಸಂಶಯ ಪಡುತ್ತೀರಿ ಎಂದು ದತ್ತಾಂಶ ಹೇಳುತ್ತದೆ ಮತ್ತು ಈ ಸಂಶಯ ಬಿಸ್ನೆಸ್ ಅನ್ನು ಹಾಳು ಮಾಡಬಹುದು. ಪ್ರೀತಿ ಮತ್ತು ವೈವಾಹಿಕ ಜೀವನ, ಇದು ಅತ್ಯಂತ ಸೂಕ್ಷ್ಮವಾದ ಭಾಗ. ಇಲ್ಲಿ ಎರಡು ವಿಷಯಗಳಿವೆ. ಒಂದು, ನಿಮ್ಮ ಸ್ವಾಮಿ ಮಂಗಳ ಅವರು ಅಗ್ನಿಯಾಗಿದ್ದಾರೆ. ಎರಡು, ದತ್ತಾಂಶ ಹೇಳುತ್ತದೆ, ಸಂಬಂಧಗಳು ಕೇವಲ ಬದಲಾಗುವುದಿಲ್ಲ, ಬದಲಿಗೆ ಬುಡಮೇಲಾಗುತ್ತವೆ. ಇದಕ್ಕೆ ಕಾರಣ ನಿಮ್ಮ ಮಾತು. ಕೋಪದಲ್ಲಿ ಆಡಿದ ಒಂದು ಕಹಿ ಮಾತು 10 ವರ್ಷಗಳ ಹಳೆಯ ಸಂಬಂಧವನ್ನು ಮುರಿಯಬಹುದು. ಸಿಂಗಲ್ಸ್ಗಳಿಗೆ ವರ್ಷದ ಆರಂಭದಲ್ಲಿ ಹೊಸ ಜನರು ಸಿಗುತ್ತಾರೆ. ಆದರೆ ನಿಮಗೆ ನಂಬಿಕೆಯ ಸಮಸ್ಯೆಗಳು, ಟ್ರಸ್ಟ್ ಇಶ್ಯೂಸ್ ಇರುತ್ತವೆ. ನಿಜವಾದ ಪ್ರೀತಿ ವರ್ಷದ ಕೊನೆಯಲ್ಲಿ, ಅಕ್ಟೋಬರ್ ನಂತರ ಸಿಗುವ ನಿರೀಕ್ಷೆ ಇದೆ. ವಿವಾಹಿತರ ನಡುವೆ ಸಂಬಂಧಗಳು ತುಂಬಾ ಆಳವಾಗುತ್ತವೆ. ಒಂದು ಸೋಲ್ಮೇಟ್ ತರಹದ ತಿಳುವಳಿಕೆ ಇರುತ್ತದೆ. ಆದರೆ ಇದು ಏಪ್ರಿಲ್ ಮತ್ತು ಮೇ ತಿಂಗಳ ಬಿರುಗಾಳಿಗಳನ್ನು ನೀವು ತಡೆದುಕೊಂಡರೆ ಮಾತ್ರ ಸಾಧ್ಯ. ಈಗ ನಾನು ನಮ್ಮ ಸಮಾಜದ ಅತ್ಯಂತ ಪ್ರಮುಖ ಸ್ತಂಭದ ಬಗ್ಗೆ ಮಾತನಾಡುತ್ತೇನೆ, ನಮ್ಮ ತಾಯಂದಿರು, ಸಹೋದರಿಯರು ಮತ್ತು ಗೃಹಿಣಿಯರು. ಸಾಮಾನ್ಯವಾಗಿ ರಾಶಿಫಲದಲ್ಲಿ ನಿಮ್ಮ ಬಗ್ಗೆ ಪ್ರತ್ಯೇಕವಾಗಿ ಮಾತನಾಡುವುದಿಲ್ಲ. ಆದರೆ ವೃಶ್ಚಿಕ ರಾಶಿಯ ಗೃಹಿಣಿಯರಿಗೆ 2026 ಒಂದು ಕುತೂಹಲಕಾರಿ ಮತ್ತು ಸವಾಲಿನ ವರ್ಷವಾಗಿದೆ. ಗ್ರಹಗಳ ಚಲನೆ ನಿಮ್ಮ ಅಡುಗೆ ಮನೆಯಿಂದ ಹಿಡಿದು ನಿಮ್ಮ ಲಾಕರ್ವರೆಗೆ ಎಲ್ಲದರ ಮೇಲೂ ಪ್ರಭಾವ ಬೀರುತ್ತಿದೆ. ನೋಡಿ, ವರ್ಷದ ಆರಂಭದಲ್ಲಿ, ವಿಶೇಷವಾಗಿ ಫೆಬ್ರವರಿ ಮತ್ತು ಮೇ ತಿಂಗಳಲ್ಲಿ ರಾಹು ನಿಮ್ಮ ನಾಲ್ಕನೇ ಮನೆಯ ಮೇಲೆ ಪ್ರಭಾವ ಬೀರುತ್ತಾರೆ.
ನಾಲ್ಕನೇ ಮನೆ ನಿಮ್ಮ ಮನೆಯ ಸುಖದ್ದಾಗಿದೆ. ಇದರ ನೇರ ಪರಿಣಾಮ ನಿಮ್ಮ ಮೇಲೆ ಬೀಳುತ್ತದೆ. ನೀವು ಇಡೀ ಕುಟುಂಬಕ್ಕಾಗಿ ದುಡಿಯುತ್ತಿದ್ದೀರಿ, ಆದರೆ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ನಿಮಗೆ ಅವಮಾನವಾದಂತೆ ಅನಿಸಬಹುದು. ಸಣ್ಣ ಪುಟ್ಟ ವಿಷಯಗಳು ನಿಮಗೆ ಚುಚ್ಚಬಹುದು. ಈ ಸಮಯದಲ್ಲಿ ವಾದ ಮಾಡಬೇಡಿ ಎಂಬುದು ಸಲಹೆ. ಇದು ರಾಹುವಿನ ಭ್ರಮೆ. ನೀವು ಮನೆಯ ಆಧಾರ ಸ್ತಂಭ. ನೀವೇ ಅಲ್ಲಾಡಿದರೆ ಇಡೀ ಮನೆ ಅಲ್ಲಾಡುತ್ತದೆ. ಗೃಹಿಣಿಯರ ಬಳಿ ಸಾಮಾನ್ಯವಾಗಿ ಒಂದು ರಹಸ್ಯ ಉಳಿತಾಯ ಇರುತ್ತದೆ. ಇದರಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ನಿಮ್ಮ ಸಂಬಂಧಿಕರು ಅಥವಾ ಸ್ನೇಹಿತರಿಗೆ ಹಣ ಸಾಲ ಕೊಡಬೇಡಿ. ಈ ವರ್ಷ ಯಾರಾದರೂ ಹತ್ತಿರದ ಸಂಬಂಧಿ, ನೆರೆಹೊರೆಯವರು ಅಥವಾ ಸ್ನೇಹಿತರು ನಿಮ್ಮ ಬಳಿ ಹಣ ಸಾಲ ಕೇಳುತ್ತಾರೆ. ಅವರು ತುಂಬಾ ಅಸಹಾಯಕತೆ ತೋರಿಸುತ್ತಾರೆ. ಆದರೆ ನೆನಪಿಡಿ, ನೀವು ನಿಮ್ಮ ಉಳಿತಾಯವನ್ನು ಕೊಟ್ಟರೆ ಆ ಹಣವೂ ಬರುವುದಿಲ್ಲ ಮತ್ತು ಆ ಸಂಬಂಧವೂ ಕೆಡುತ್ತದೆ. ಆದ್ದರಿಂದ ನಿಮ್ಮ ಜಮಾ ಬಂಡವಾಳವನ್ನು ಉಳಿಸಿಕೊಳ್ಳಿ. ಒಂದು ಬಹಳ ಒಳ್ಳೆಯ ಸುದ್ದಿಯೂ ಇದೆ. ಈ ವರ್ಷ ಮನೆ ನವೀಕರಣ ಅಥವಾ ರೆನೋವೇಷನ್ನ ಪ್ರಬಲ ಯೋಗವಿದೆ. ನಿಮ್ಮ ಮನೆಯನ್ನು ಅಲಂಕರಿಸಲು, ಪೇಂಟ್ ಮಾಡಿಸಲು ಅಥವಾ ಇಂಟೀರಿಯರ್ ಬದಲಾಯಿಸಲು ನೀವು ತುಂಬಾ ಆಸಕ್ತಿ ವಹಿಸುವಿರಿ.
ಯಾವ ಗೃಹಿಣಿಯರು ಸ್ವಂತ ಮನೆ ಖರೀದಿಸುವ
ಅಥವಾ ಶಿಫ್ಟ್ ಮಾಡುವ ಕನಸು ಕಾಣುತ್ತಿದ್ದರೋ, ಅಕ್ಟೋಬರ್ನಿಂದ ಡಿಸೆಂಬರ್ ನಡುವೆ ಆ ಕನಸು ನನಸಾಗಬಹುದು. ಈ ವರ್ಷ ನಿಮ್ಮ ಹೋಮ್ ಮ್ಯಾನೇಜ್ಮೆಂಟ್ ಕೌಶಲ್ಯಗಳನ್ನು ಹೆಚ್ಚಿಸುತ್ತದೆ. ವೃಶ್ಚಿಕ ರಾಶಿಯ ಮಹಿಳೆಯರು ಕೇವಲ ಮನೆಗೆ ಸೀಮಿತವಾಗಿರಲು ಬಯಸುವುದಿಲ್ಲ. ಜುಲೈ ತಿಂಗಳು ಕಲಿಕೆಯದ್ದಾಗಿದೆ. ನೀವು ಅಡುಗೆ ಕ್ಲಾಸ್, ಯೋಗ ಕ್ಲಾಸ್ ಅಥವಾ ಆನ್ಲೈನ್ ಬಿಸ್ನೆಸ್ ಪ್ರಾರಂಭಿಸಲು ಬಯಸಿದರೆ ಈ ವರ್ಷ ಅತ್ಯುತ್ತಮವಾಗಿದೆ. ನಿಮ್ಮ ಹವ್ಯಾಸಗಳನ್ನು ಆದಾಯವಾಗಿ ಬದಲಾಯಿಸುವ ಸಮಯ ಬಂದಿದೆ. ಆದರೆ ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆ ಇದೆ. ಬಲಗಾಲಿಗೆ ಪೆಟ್ಟು ಮತ್ತು ವಿಪರೀತ ಸುಸ್ತಾಗುವ ಭಯವಿದೆ. ಕೆಲಸದ ಭರದಲ್ಲಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಕಾಲಿನಲ್ಲಿ ನೋವಿದ್ದರೆ ತಕ್ಷಣ ವಿಶ್ರಾಂತಿ ಪಡೆಯಿರಿ. ಒಂದು ಆಳವಾದ ವಿಷಯವೇನೆಂದರೆ, ಈ ವರ್ಷ ಕುಟುಂಬದ ಯಾರಾದರೂ ಸದಸ್ಯರು ದಾರಿ ತಪ್ಪಬಹುದು. ಆ ಸಮಯದಲ್ಲಿ ನೀವೇ ನಿಮ್ಮ ವಿವೇಕ ಮತ್ತು ಅಂತಃಪ್ರಜ್ಞೆಯಿಂದ ಅವರನ್ನು ಮತ್ತೆ ಸರಿಯಾದ ದಾರಿಗೆ ತರುವ ವ್ಯಕ್ತಿಯಾಗುತ್ತೀರಿ. ಈ ವರ್ಷ ನಿಮ್ಮ ಪಾತ್ರವು ಒಬ್ಬ ಮಾರ್ಗದರ್ಶಕ ಮತ್ತು ಹೀಲರ್ ಆಗಿರುತ್ತದೆ. ಈಗ ಆರೋಗ್ಯದ ಬಗ್ಗೆ ಮಾತನಾಡೋಣ. ಆರೋಗ್ಯದ ವಿಷಯದಲ್ಲಿ ಈ ವರ್ಷ ಚೇತರಿಕೆಯದ್ದಾಗಿದೆ. ಆದರೆ ಕೆಲವು ವಿಶೇಷ ಅಂಗಗಳ ಮೇಲೆ ಗಮನ ಹರಿಸಬೇಕು. ಬಲಗಾಲಿಗೆ ಪೆಟ್ಟಾಗುವ ಸ್ಪಷ್ಟ ಎಚ್ಚರಿಕೆ ಇದೆ.
ನಡೆಯುವಾಗ ಅಥವಾ ವಾಹನ ಚಾಲನೆ ಮಾಡುವಾಗ ಗಮನವಿರಲಿ. ಇದಲ್ಲದೆ ಫೆಬ್ರವರಿ ಮತ್ತು ಜುಲೈನಲ್ಲಿ ಕಿವಿ, ಮೂಗು, ಗಂಟಲು ಮತ್ತು ಹೊಟ್ಟೆಯ ಸಮಸ್ಯೆಗಳು ಉಂಟಾಗಬಹುದು. ಮಾನಸಿಕವಾಗಿ ಅತಿಯಾದ ಆಲೋಚನೆ, ಓವರ್ ಥಿಂಕಿಂಗ್ ಮತ್ತು ಸ್ವಯಂ ಹಾನಿ ಮಾಡಿಕೊಳ್ಳುವುದು ನಿಮ್ಮ ದೊಡ್ಡ ಕಾಯಿಲೆಯಾಗಿರುತ್ತದೆ. ಇದರಿಂದ ದೂರವಿರಿ. ಸ್ನೇಹಿತರೆ, ಸಮಸ್ಯೆ ಇದ್ದರೆ ಪರಿಹಾರವೂ ಇದೆ. ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಹಳ ಮಹತ್ವವಿದೆ. ದತ್ತಾಂಶಗಳ ಆಧಾರದ ಮೇಲೆ 2026ಕ್ಕೆ ತಜ್ಞರು ಸೂಚಿಸಿದ ಈ ಮಹಾ ಉಪಾಯಗಳು ನಿಮಗೆ ಗುರಾಣಿಯಂತೆ ಕೆಲಸ ಮಾಡುತ್ತವೆ. ಮೊದಲನೆಯದು ಭಾವನಾತ್ಮಕ ಉಪಾಯ. ವೃಶ್ಚಿಕ ರಾಶಿಯವರು ತಮ್ಮ ಭಾವನೆಗಳನ್ನು ಒಳಗೆ ಅದುಮಿ ಇಟ್ಟುಕೊಳ್ಳುತ್ತಾರೆ. ಅದು ವಿಷವಾಗುತ್ತದೆ. ಉಪಾಯವೇನೆಂದರೆ, ತಿಂಗಳಿಗೆ ಒಮ್ಮೆ ರಾತ್ರಿಯ ಸಮಯದಲ್ಲಿ ಒಂದು ಕಾಗದವನ್ನು ತೆಗೆದುಕೊಳ್ಳಿ. ಅದರ ಮೇಲೆ ನಿಮ್ಮ ಎಲ್ಲಾ ರಹಸ್ಯಗಳು, ನಿಮ್ಮ ನೋವು, ನಿಮ್ಮ ಕೋಪವನ್ನು ಬರೆಯಿರಿ ಮತ್ತು ನಂತರ ಆ ಕಾಗದವನ್ನು ಸುಟ್ಟು ಹಾಕಿ. ಇದು ನಿಮ್ಮ ಮಾನಸಿಕ ಒತ್ತಡವನ್ನು ನಿವಾರಿಸಲು ಅತ್ಯಂತ ಪರಿಣಾಮಕಾರಿ ಮಾರ್ಗವಾಗಿದೆ. ಎರಡನೆಯದು ಮಂಗಳನ ಶಾಂತಿ. ನಿಮ್ಮ ಕೋಪವನ್ನು ನಿಯಂತ್ರಿಸಲು ಮತ್ತು ಮಂಗಳನನ್ನು ಶುಭವಾಗಿಸಲು ತಿಂಗಳಿಗೆ ಒಮ್ಮೆ ಕೆಂಪು ಮಸೂರ ಬೇಳೆ ಅಥವಾ ರಾಜ್ಮಾವನ್ನು ಬಡವರು ಅಥವಾ ನಿರ್ಗತಿಕರಿಗೆ ದಾನ ಮಾಡಿ.
ನೀವು ಮನೆ ಕಟ್ಟಲು ಬಯಸಿದರೆ ನಿರ್ಮಾಣ ಹಂತದಲ್ಲಿರುವ ಯಾವುದಾದರೂ ದೇವಸ್ಥಾನಕ್ಕೆ ಇಟ್ಟಿಗೆ, ಮರಳು, ಸಿಮೆಂಟ್ ಅಥವಾ ಕಲ್ಲು ದಾನ ಮಾಡಿ.
ಈ ಉಪಾಯವು ನಿಮಗೆ ಭೂಮಿ, ಮನೆಯ ಸುಖವನ್ನು ನೀಡುತ್ತದೆ. ಮೂರನೆಯದು ಹನುಮಾನ್ ಆರಾಧನೆ. ನಿಮ್ಮ ಆರಾಧ್ಯ ದೈವ ಹನುಮಂತ.
ನಿಯಮ ಮಾಡಿಕೊಳ್ಳಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ. ವರ್ಷಕ್ಕೆ ಒಮ್ಮೆಯಾದರೂ ಅಥವಾ ಸಾಧ್ಯವಾದರೆ ತಿಂಗಳಿಗೆ ಒಮ್ಮೆ ಸುಂದರಕಾಂಡ ಪಾರಾಯಣ ಮಾಡಿ. ಸಾಲಸಾರ್ ಬಾಲಾಜಿ ಅಥವಾ ಮೆಹಂದಿಪುರ ಬಾಲಾಜಿಯಂತಹ ಸಿದ್ಧ ದೇವಾಲಯಗಳ ದರ್ಶನ ಪಡೆಯುವುದು ಈ ವರ್ಷ ನಿಮಗೆ ತುಂಬ ಶುಭವಾಗಿರುತ್ತದೆ. ಒಂದು ವಿಚಿತ್ರವಾದ ಆದರೆ ಅಗತ್ಯವಾದ ಉಪಾಯವೇನೆಂದರೆ ಬೇರೆಯವರ ಮನೆಯ ಉಪ್ಪು ತಿನ್ನಬೇಡಿ. ಬೇರೆಯವರ ಮನೆಯ ಉಪ್ಪನ್ನು ಕಡಿಮೆ ತಿನ್ನಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಮೇಲೆ ಯಾರದೇ ಉಪ್ಪಿನ ಋಣ ಅಥವಾ ನಕಾರಾತ್ಮಕ ಶಕ್ತಿ ಏರುವುದಿಲ್ಲ. ಮತ್ತು ಹೌದು, ನಿಮ್ಮ ವಾಹನವನ್ನು ಯಾರಿಗೂ ಕೊಡಬೇಡಿ ಮತ್ತು ಬೇರೆಯವರ ವಾಹನವನ್ನು ಕೇಳಬೇಡಿ.
ಹಾಗಾದರೆ ಸ್ನೇಹಿತರೆ, ಇದು ವೃಶ್ಚಿಕ ರಾಶಿಯ 2026ರ ಸಂಪೂರ್ಣ ಚಿತ್ರಣ.
ಈ ವರ್ಷ ನಿರ್ಧಾರಗಳದ್ದಾಗಿದೆ. ಈ ವರ್ಷ ಬದಲಾವಣೆಯದ್ದಾಗಿದೆ. ಗ್ರಹಗಳು ನೀವು 2025ರಲ್ಲಿ ಕಳೆದುಕೊಂಡಿದ್ದೆಲ್ಲವನ್ನೂ ನೀಡಲು ಸಿದ್ಧವಾಗಿವೆ. ನೀವು ಕೇವಲ ನಿಮ್ಮ ಮಾತು ಮತ್ತು ನಿಮ್ಮ ಕೋಪದ ಮೇಲೆ ಹಿಡಿತ ಸಾಧಿಸಬೇಕು. ನೆನಪಿಡಿ, ಏಪ್ರಿಲ್ನಲ್ಲಿ ಮೋಸ ಹೋಗಬಹುದು, ಆದರೆ ಜೂನ್ ನಂತರ ಸಿಗುವ ಗೆಲುವನ್ನು ಜಗತ್ತೇ ನೋಡುತ್ತದೆ. ನಿಮ್ಮ ಮೇಲೆ ನಂಬಿಕೆ ಇಡಿ ಮತ್ತು ಹನುಮಂತನ ಕೈಯನ್ನು ಹಿಡಿದುಕೊಂಡಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಈ ಮಾಹಿತಿಯು ನಿಮ್ಮ ಜೀವನಕ್ಕೆ ಸರಿಯಾದ ದಿಕ್ಕನ್ನು ನೀಡಬಲ್ಲದು ಎಂದು ನಿಮಗೆ ಅನ್ನಿಸಿದರೆ ಈ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ. ಕಮೆಂಟ್ನಲ್ಲಿ ಜೈ ಬಜರಂಗಬಲಿ ಅಥವಾ ಹರ ಹರ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತ ಹಾಕಿ. ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಇದನ್ನು ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. 26 ನಿಮ್ಮ ಜೀವನದ ಅತ್ಯುತ್ತಮ ವರ್ಷವಾಗಿ ಸಾಬೀತಾಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ.